ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿನ ನಾನೊಂದು ಗಳಿಗೆ ನೆನೆದೇನ. ಇಂತಹ ಸುಂದರವಾದ ತ್ರಿಪದಿಗಳನ್ನ ಕಟ್ಟಿಕೊಟ್ಟ ಜಾನಪದರಿಗೆ ನಾನು ನಮಿಸುತ್ತಾ, ಹಾಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ಸಹೃದಯರಿಗೆ ನನ್ನ ಅಂತರಂಗದಿಂದ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ವೇದಿಕೆ ಮೇಲಿರುವಂತಹ ಈಗಾಗಲೇ ಗಣ್ಯಾತಿ ಗಣ್ಯರು ನಿಮಗೆ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಮಾತನಾಡಿದ್ದಾರೆ. ನನಗೆ ಇಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಲು ಹಾಗೂ ಉದ್ಘಾಟನೆಯಲ್ಲಿ ಭಾಗವಹಿಸಲು, ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಸಾಹಿತ್ಯ ಬೆಳೆದು ಬಂದ ದಾರಿಯನ್ನು ನಾವು ಒಮ್ಮೆ ನೋಡಿದ್ರೆ ನಮಗೆಲ್ಲ ಈಗಾಗಲೇ ಗೊತ್ತಿದೆ. ಆದಿಕವಿ ಪಂಪ, ರನ್ನ, ಹೊನ್ನ, ಜನ್ನ ಇವರೆಲ್ಲ ಬೆಳೆಸಿ ಕಟ್ಟಿದಂತಹ ನಮ್ಮ ಹಳೆಗನ್ನಡ ಸಾಹಿತ್ಯದಿಂದ ಹಿಡಿದು 12ನೇ ಶತಮಾನದ ಬಸವಾದಿ ಶರಣರು ಅವರ ವಚನಗಳಿಂದ ಹಿಡಿದು, ಹಾಗೆ ದಾಸಶ್ರೇಷ್ಠರು ಕಟ್ಟಿಕೊಟ್ಟಂತಹ ಕೀರ್ತನೆಗಳು, ಕನ್ನಡ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಮಹಾನ್ ಕವಿಗಳು, ಲೇಖಕರು, ನೂರಾರು ವರ್ಷಗಳಿಂದ ಕನ್ನಡಕ್ಕಾಗಿ ದುಡಿತಾ ಇರುವಂತಹ ಮಹಾನ್ ಚೇತನರು, ಹಿರಿಯ ಜೀವಗಳು, ಆಧುನಿಕ ಸಾಹಿತ್ಯಕ್ಕಾಗಿ ದುಡಿತಾ ಇರುವಂತಹ, ಸಾಹಿತ್ಯವನ್ನು ಉಳಿಸಿ ಬೆಳೆಸಿ ಕಟ್ಟಿಕೊಡ್ತಾ ಇರುವಂತಹ ಎಲ್ಲ ಕವಿಗಳಿಗೆ, ಲೇಖಕರಿಗೆ, ಮಹಾನ್ ವ್ಯಕ್ತಿಗಳಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ವೇದಿಕೆಯಲ್ಲಿ ಪೂರಕವಾದ ಪ್ರಣಾಮಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆರಂಕುಶ ವಿಟ್ಟುಡಂ ನೆನವುದೆನ್ನ ಮನಂ ಅಂತ ಪಂಪ ಹೇಳ್ತಾರೆ. ನನಗೆ ಅಂಕುಶ ಹಾಕಿ ತಡೆದ್ರೂ ಕೂಡ ನಾನು ನನ್ನ ದೇಶವನ್ನ ನೆನೆಸ್ಕೊಳ್ಳೋದನ್ನ ಬಿಡಲ್ಲ ಅಂತ. ಮರುದುಂಬಿ ಮರುದುಂಬಿ ಆಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದಿಲ್ ನಂದನದೋಳ್ ಬನವಾಸಿ ದೇಶದೋಳ್ ಅಂತ ಹೇಳ್ತಾರೆ. ನಾನು ಮರುದುಂಬಿಯಾಗಿ ಆದ್ರೂ ಕೋಗಿಲೆಯಾಗಿ ಆದ್ರೂ ಈ ದೇಶದಲ್ಲೇ ಹುಟ್ಟಬೇಕು ಅಂತ. ಇಲ್ಲಿ ದೇಶ ಅಂತಂದ್ರೆ ಅವ್ರು ಹೇಳೋದು ಬನವಾಸಿ, ಅಂದ್ರೆ ನಮ್ಮ ಕನ್ನಡ ರಾಜ್ಯ. ಅಷ್ಟು ಅಭಿಮಾನದಿಂದ ನಮ್ಮ ಕನ್ನಡ ಸಾಹಿತ್ಯವನ್ನು ಬೆಳೆಸಿ ಉಳಿಸಿರುವ ಎಲ್ಲರನ್ನೂ ಈ ದಿನ ನಾವು ನೆನೆಸ್ಕೋಬೇಕಾಗತ್ತೆ. ಹಾಗೆ ಸಾಹಿತ್ಯ ಅನ್ನೋದು ಬಹುಮುಖ ಹೊಂದಿರುವಂಥದ್ದು. ಕವಿತೆಗಳು, ಕವನಗಳು, ನಾಟಕಗಳು, ಕೃತಿಗಳು, ಮಹಾನ್ ಕಾವ್ಯಗಳು ಎಲ್ಲವೂ ಸೇರಿ ಸಾಹಿತ್ಯ ಅಂತ ಅನ್ನಿಸ್ಕೊಳ್ಳುತ್ತೆ. ಇದಕ್ಕಾಗಿ ದುಡಿದು ಮಡಿದವರು ಸಾಕಷ್ಟು ಜನ ಇದ್ದಾರೆ. ಈ ದಿನ ನಮ್ಮಲ್ಲಿ ವೇದಿಕೆಯಲ್ಲಿ ಏನು ಕೂತಿದ್ದಾರೆ ಇವರೆಲ್ಲರೂ ಸಹ ಸಾಹಿತ್ಯಕ್ಕಾಗಿ ಸೇವೆ ಸಲ್ಲಿಸಿದವರೇ. ಈ ದಿನ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಿದ್ದಾರೆ. ನಿಮಗೆಲ್ಲ ಗೊತ್ತು ಈ ದಿನದ ಪರಿಕಲ್ಪನೆ ಹಳ್ಳಿ ಕೇರಿ ದೇಸಿ ಸಂಸ್ಕೃತಿ ಅಂತ.
ಆ ವಾತಾವರಣವನ್ನು ಇಲ್ಲಿ ಸೃಷ್ಟಿಸಿದ್ದಾರೆ. ಇಂದು ಮತ್ತೆ ನಾಳೆ ಅನೇಕ ವಿಚಾರಗೋಷ್ಠಿಗಳು, ಕವಿಗೋಷ್ಠಿಗಳು, ವಿಚಾರಣಾ ಸಂಕಿರಣಗಳು, ನಾಟಕಗಳು, ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇದು ಅತ್ಯಂತ ಯಶಸ್ವಿ ಆಗಲಿ ಅಂತೇಳಿ ನಾನು ತಾಲೂಕು ಆಡಳಿತದಿಂದ ಆಶಿಸ್ತಾ ನನಗೆ ಮಾತನಾಡಲು ಅವಕಾಶ.